ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಅವಿನಾಶ್ ಅಂತ. ಸುಮಾರು ದಿನದಿಂದ ನನಗೆ ಸಾಕಷ್ಟು ಜನ ಪೇಷಂಟ್ಸು ಇಂಪ್ಲಾಂಟ್ ಬಗ್ಗೆ, ಡೆಂಟಲ್ ಇಂಪ್ಲಾಂಟ್ ಬಗ್ಗೆ ಕನ್ನಡದಲ್ಲಿ ಒಂದು ವಿಡಿಯೋ ಮಾಡಿ ಅಂತ ಕೇಳ್ಕೊಳ್ತಾ ಇದ್ರು. ಸೊ ಅದರಿಂದ ನಾನು ಡೆಂಟಲ್ ಇಂಪ್ಲಾಂಟ್ ಬಗ್ಗೆ ಒಂದು ಕೆಲವೊಂದು ಮಾತು ಹೇಳ್ತೀನಿ ಇವತ್ತು. ಇವಾಗ ಡೆಂಟಲ್ ಇಂಪ್ಲಾಂಟ್ ಯಾವಾಗ ಹಾಕ್ತೀವಿ? ಹಲ್ಲು ನೀವೇನಾದರೂ ಕೀಳ್ಸಿದ್ರೆ ಅಥವಾ ಹಲ್ಲು ಏನಾದರೂ ಬಿದ್ದೋಗಿದ್ರೆ ಆ ಜಾಗಕ್ಕೆ ನಾವು ಬೇರೆ ಹಲ್ಲು ಕೂರಿಸ್ಬೇಕು ಅಂದಾಗ ಸಾಮಾನ್ಯವಾಗಿ ಅಕ್ಕಪಕ್ಕದ ಹಲ್ಲನ್ನ ನಾವು ಕೊರ್ಕೊಂಡು ಆಮೇಲೆ ಅದಕ್ಕೆ ಬ್ರಿಡ್ಜ್ ಅಂತ ಒಂದು ಕಟ್ತೀವಿ. ನೋಡಿ, ಇಲ್ಲಿ ಈ ಮಾಡೆಲ್ನಲ್ಲಿ ಕಂಡಂಗೆ ಇಲ್ಲಿ ಒಂದು ಹಲ್ಲು ಇಲ್ಲ, ಹಲ್ಲು ಇಲ್ಲದೆ ಇರೋ ಜಾಗ ನಾವು ಕಟ್ಟಬೇಕು ಅಂದರೆ ಅಕ್ಕಪಕ್ಕ ಎರಡೂ ಕಡೆನೂ ಒಂದೊಂದು ಹಲ್ಲುಗಳನ್ನ ನಾವು ಚಿಕ್ಕದಾಗಿ ಮಾಡಿಕೊಂಡು ಕೊರ್ಕೊಂಡು ಅದ್ರ ಸಪೋರ್ಟ್ ತಗೊಂಡು ಈ ಥರ ಬ್ರಿಡ್ಜ್ ಥರ ಕೂರಿಸ್ತೀವಿ ಈ ಥರ, ಆಯಿತಾ? ಆದರೆ ಇಂಪ್ಲಾಂಟಲ್ಲಿ ಆ ರೀತಿ ಮಾಡಲ್ಲ. ಇಂಪ್ಲಾಂಟ್ ಮಾಡುವಾಗ ನಾವು ಅಕ್ಕಪಕ್ಕದನ್ನ ಏನು ನಾವು ಕೊರೆಯೋದಿಲ್ಲ, ಅದನ್ನು ಮುಟ್ಟೋದೂ ಇಲ್ಲ. ಬದಲಾಗಿ ಅಲ್ಲೊಂದು ಮೂಳೆಯಲ್ಲಿ ಒಂದು ಸ್ಕ್ರೂ ಹಾಕ್ತೀವಿ. ಇಲ್ಲಿ ಈ ಮಾಡೆಲಲ್ಲಿ ಕಾಣೋ ಹಾಗೆ ಒಂದು ಸ್ಕ್ರೂ ಹಾಕಿ ಆ ಸ್ಕ್ರೂ ಸಪೋರ್ಟಿಂದ ನಾವು ಹಲ್ಲನ್ನ ಕೂರಿಸ್ತೀವಿ. ಇದರಲ್ಲಿ ಉಪಯೋಗ ಏನು ಅಂತ ಹೇಳಿದ್ರೆ ನಾವು ಅಕ್ಕಪಕ್ಕದನ್ನ ಮುಟ್ಟೋದಿಲ್ಲ, ಅದಕ್ಕೇನು ಡ್ಯಾಮೇಜ್ ಮಾಡೋದಿಲ್ಲ. ಸೊ ಇದು ಇದರದ್ದು ಅಡ್ವಾಂಟೇಜು, ಇಂಪ್ಲಾಂಟದು ಅಡ್ವಾಂಟೇಜ್. ಇವಾಗ ಅಕ್ಕಪಕ್ಕದ ಹಲ್ಲು ಸಪೋರ್ಟ್ ತಗೊಂಡು ಹಾಕಿದ್ರೆ ಏನು ತೊಂದರೆ ಅಂದರೆ ಕ್ರಮೇಣವಾಗಿ ಈ ಹಲ್ಲುಗಳಲ್ಲಿ ಅಕ್ಕಪಕ್ಕ ನಾವು ಯಾವ ಹಲ್ಲುಗಳಲ್ಲಿ ಸಪೋರ್ಟ್ ತೊಗೊಂಡಿರ್ತೀವಿ ಆ ಹಲ್ಲು ತೊಂದರೆ ಬರೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಇಂಪ್ಲಾಂಟ್ ಹಾಕ್ಸ್ಕೊಳ್ಳೋದ್ರಿಂದ ನಾವು ಅಕ್ಕಪಕ್ಕದ ಹಲ್ಲನ್ನ ಮುಟ್ಟೋ ಪರಿಸ್ಥಿತಿ ಬರೋದಿಲ್ಲ. ಈಗ ಇಂಪ್ಲಾಂಟ್ ಹೇಗೆ ಹಾಕ್ತೀವಿ? ಇಂಪ್ಲಾಂಟ್ ಹಾಕೋದಕ್ಕೆ ಸಾಕಷ್ಟು ಮೂಳೆ ಸಪೋರ್ಟ್ ಇರಬೇಕು. ಆ ಮೂಳೆ ಸಪೋರ್ಟ್ ಇದೆಯಾ ಇಲ್ವಾ ಅಂತ ನೋಡ್ಕೊಳ್ಳೋದಕ್ಕೆ ಒಂದು ಎಕ್ಸ್ರೇ ತೆಗಿತೀವಿ. ಎಕ್ಸ್ರೇದಲ್ಲಿ ನಮಗೆ ಗೊತ್ತಾಗುತ್ತೆ ಮೂಳೆ ಸಪೋರ್ಟ್ ಇದೆ ಅಂತ. ಇದ್ದಾಗ ನಾವು ಎಷ್ಟು ಅಗಲದ ಇಂಪ್ಲಾಂಟು ಅಥವಾ ಎಷ್ಟು ಉದ್ದದ ಇಂಪ್ಲಾಂಟ್ ಹಾಕಬೇಕು ಅಂತ ಗೊತ್ತಾಗುತ್ತೆ. ಅವಾಗ ಅದ್ರ ತಕ್ಕಂತೆ ನಾವು ಇಂಪ್ಲಾಂಟ್ನ ಹಾಕ್ತೀವಿ. ಅದೊಂದು ಚಿಕ್ಕ ಚಿಕ್ಕ ಸರ್ಜರಿ ಮಾಡಿಬಿಟ್ಟು ಇಂಪ್ಲಾಂಟ್ ಹಾಕ್ತೀವಿ. ಇಂಪ್ಲಾಂಟ್ ಹಾಕಿ ಒಂದು ಮೂರು ತಿಂಗಳು ಬಿಟ್ಟು ಆಮೇಲೆ ನಾವು ಅದ್ರ ಮೇಲೆ ಹಲ್ಲು ಕೂರಿಸ್ತೀವಿ. ಇಂಪ್ಲಾಂಟ್ ಹಾಕಿದ್ಮೇಲೆ ಅದ್ರ ಸುತ್ತ ಮೂಳೆ ಬೆಳಿಬೇಕು. ಮೂಳೆ ಬೆಳೆದ ನಂತರ ಆ ನಂತರ ನಾವು ಅದ್ರ ಮೇಲ್ಗಡೆ ಹಲ್ಲನ್ನ ಕೂರಿಸ್ಬೋದು. ಅವಾಗ ಯಾರ್ಯಾರು ಇಂಪ್ಲಾಂಟ್ ಹಾಕ್ಸ್ಕೊಳ್ಬೋದು, ಯಾರ್ಯಾರು ಹಾಕ್ಸ್ಕೊಳ್ಳೋಗಿಲ್ಲ ಅದನ್ನು ಸ್ವಲ್ಪ ಹೇಳ್ತೀನಿ. ಇಂಪ್ಲಾಂಟ್ ಮೂಳೆ ಇರೋರು ಎಲ್ಲರೂ ಹಾಕ್ಸ್ಕೊಳ್ಬೋದು. ಆದರೆ ಕೆಲವೊಬ್ರು ಇವಾಗ ಡಯಾಬಿಟಿಸ್ ಕಾಯಿಲೆ ಇದೆ ಆದರೆ ಕಂಟ್ರೋಲಲ್ಲಿಲ್ಲ ಅಂಥವರು ತಮ್ಮ ಡಾಕ್ಟ್ರನ್ನ ಭೇಟಿ ಮಾಡಿ ಡಯಾಬಿಟಿಸ್ ಕಂಟ್ರೋಲ್ ಆದ ನಂತರ ಇಂಪ್ಲಾಂಟ್ ಹಾಕ್ಸ್ಕೊಳ್ಬೋದು.
ಹಾಗೆಯೇ ಕೆಲವೊಂದು ಮೆಡಿಸಿನ್ಸ್ ತಗೊಳ್ತಾ ಇರ್ತಾರೆ. ಇವಾಗೊಂದು ಬಿಸ್ಫಾಸ್ಫೋನೇಟ್ಸ್ ಅಂತ ಇದೆ, ಆಸ್ಟಿಯೋಪೋರೋಸಿಸ್ ಇರೋವಂಥವ್ರು ಬಿಸ್ಫಾಸ್ಫೋನೇಟ್ಸ್ ಅಂತ ತಗೊಳ್ತಾ ಇರ್ತಾರೆ. ಅದನ್ನು ತಗೊಳ್ತಾ ಇರೋರು ಅವ್ರಿಗೂ ಕೂಡ ನಾವು ಇಂಪ್ಲಾಂಟ್ ಹಾಕ್ಲಿಕ್ಕೆ ಬರಲ್ಲ. ಇನ್ನು ಮೂಳೆ ಪೂರ್ತಿ ಕರ್ಗೋಗಿದೆ ಅಂಥವ್ರಿಗೂ ಸ್ವಲ್ಪ ಇಂಪ್ಲಾಂಟ್ ಹಾಕೋದು ಕಷ್ಟ. ಆದರೆ ಕೆಲವೊಂದು ಅಡಿಷ್ನಲ್ ಪ್ರೊಸೀಜರ್ಸ್, ಎಕ್ಸ್ಟ್ರಾ ಪ್ರೊಸೀಜರ್, ಮೂಳೆ ಬೆಳೆಯೋ ಥರ ಅಥವಾ ಬೇರೆ ಕಡೆಯಿಂದ ತೆಗೆದು ಮೂಳೆ ಕಸಿ ಮಾಡಿ ಮೂಳೆ ಬೆಳೆದ ನಂತರ ಆಮೇಲೆ ಇಂಪ್ಲಾಂಟ್ ಹಾಕ್ಬೋದು. ಇವಾಗ ಒಂದು ವೇಳೆ ಎಲ್ಲ ಹಲ್ಲುಗಳು ಬಿದ್ದೋಗಿದೆ ಅಂತಂದರೆ ಅವಾಗೂ ಕೂಡ ಇಂಪ್ಲಾಂಟ್ ಹಾಕ್ಬೋದು. ಆವಾಗ ನಾವು ಆಲ್ ಆನ್ ಫೋರ್ ಅಥವಾ ಆಲ್ ಆನ್ ಸಿಕ್ಸ್ ಅಂತ ಒಂದು ಕಾನ್ಸೆಪ್ಟ್ ಇದೆ, ಅದನ್ನು ಉಪಯೋಗಿಸ್ಕೊಂಡು ಇಂಪ್ಲಾಂಟ್ ಹಾಕ್ತೀವಿ. ಏನಪ್ಪ ಅಂದರೆ ಇವಾಗ ಎಲ್ಲ ಹಲ್ಲು ಕಳೆದೋಗಿದೆ ಅಂದಾಗ ಇಡೀ ದವಡೆಗೆ ಒಂದು ನಾಲ್ಕು ಇಂಪ್ಲಾಂಟ್ ಹಾಕ್ಬಿಟ್ಟು ಅದ್ರ ಸಪೋರ್ಟ್ ತಗೊಂಡು ಪೂರ್ತಿ ಎಲ್ಲ ಹಲ್ಲನ್ನು ಕಟ್ಬೋದು. ಒಂದು ನಾಲ್ಕು ಇಂಪ್ಲಾಂಟ್ ಹಾಕ್ಬೋದು ಅಥವಾ ಆರು ಇಂಪ್ಲಾಂಟ್ ಹಾಕ್ಬೋದು. ಅದೇ ಮೇಲ್ಗಡೆಗೆ ನಾಲ್ಕು, ಕೆಳಗಡೆಗೆ ನಾಲ್ಕು, ಹಾಗೆ ಅಥವಾ ಮೇಲ್ಗಡೆಗೆ ಆರು, ಕೆಳಗಡೆಗೆ ಆರು ಹಾಕಿ ಪೂರ್ತಿ ಎಲ್ಲ ಹಲ್ಲನ್ನು ಕಟ್ಬೋದು. ಹೀಗೆ ಮಾಡಿಸೋದ್ರಿಂದ ಹಲ್ಲು ಕಳ್ಕೊಂಡವರು ವಾಪಸ್ ಹಲ್ಲು ಸಿಕ್ಕುತ್ತೆ, ಚೆನ್ನಾಗಿ ಊಟ ಮಾಡ್ಬೋದು, ಗಟ್ಟಿ ಪದಾರ್ಥ ಎಲ್ಲ ತಿನ್ಬೋದು. ಮತ್ತು ಇದೆಲ್ಲ ಏನಕ್ಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಇವಾಗ ನಮಗೆ ಹಲ್ಲು ಇಲ್ಲ ಅಂತ ಹೇಳಿದ್ರೆ ನಾವು ಊಟ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಮೇಯ್ನ್ಲಿ ಇವಾಗ ತರಕಾರಿ ಆ ಥರದ್ದೆಲ್ಲ ತಿನ್ನೋದಕ್ಕೆ ಕಷ್ಟ ಆದಾಗ ನಮ್ಮ ನ್ಯೂಟ್ರಿಷನ್, ಪೌಷ್ಟಿಕಾಂಶ ಸಿಗೋದನ್ನು ಕಡಿಮೆ ಆಗುತ್ತೆ. ಸೊ ಅದರಿಂದ ನಮ್ಮ ದೇಹದ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ. ಸೊ ಇದನ್ನೆಲ್ಲ ನಾವು ತಡಿಬೇಕು ಅಂತ ಹೇಳಿದ್ರೆ ಹಲ್ಗಳಿರ್ಬೇಕು ನಮಗೆ. ಒಂದು ನಾವು ಒಂದು ಅಡ್ವೈಸ್ ಏನು ಕೊಡ್ತೀನಿ ಅಂದರೆ, ಒಂದು ಹಲ್ಗಳನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ, ಬೀಳದೆ ಇರೋ ಥರ ನೋಡ್ಕೊಳ್ಳಿ, ಅಥವಾ ಹುಳುಕಾಗಿ ಕೀಳ್ಸೋ ಸ್ಟೇಜ್ಗೆ ಹೋಗಬೇಡಿ. ಒಂದು ವೇಳೆ ನೀವು ಕೀಳ್ಸ್ಕೊಂಡ್ರೆ ಆವಾಗ ಅದನ್ನು ಹಾಗೆ ಬಿಡಬೇಡಿ. ಹಾಗೆ ಬಿಟ್ಟರೆ ನಿಮಗೆ ಊಟ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಕಾಂಪ್ರಮೈಸ್ ಆಗಿ ಊಟ ಮಾಡ್ತೀರ. ಅದ್ರ ಬದಲು ಹಲ್ಲನ್ನ ಕಟ್ಟಿಸ್ಕೊಂಡು ಚೆನ್ನಾಗಿ ಊಟ ಮಾಡಿ ನ್ಯೂಟ್ರಿಷನ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಸೊ ಇಂಪ್ಲಾಂಟ್ ಬಗ್ಗೆ ನಿಮ್ಗೇನಾದರೂ ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟಲ್ಲಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಉತ್ತರ ಕೊಡಲಿಕ್ಕೆ ಟ್ರೈ ಮಾಡ್ತೀನಿ.